ರಾಜ್ಯದ ಜನತೆಗೆ ಶುದ್ಧ ಮತ್ತು ಸುರಕ್ಷಿತ ಕುಡಿಯುವ ನೀರಿನ ಲಭ್ಯತೆ ಒದಗಿಸುವ ಉದ್ದೇಶದಿಂದ ಸಾರ್ವಜನಿಕ ಮೂಲಸೌಕರ್ಯದ ಮಹಾ ಯೋಜನೆಯಡಿಯಲ್ಲಿ ಭದ್ರಾ ಜಲಾಶಯದಿಂದ ಪಟ್ಟಣ ಹಾಗೂ ತಾಲೂಕಿನ ಮುನ್ನೂರ ನಲವತ್ತಾರು ಗ್ರಾಮಗಳಿಗೆ ಮತ್ತು ತರೀಕೆರೆ ಪಟ್ಟಣ ಸೇರಿದಂತೆ ತಾಲೂಕಿನ ಎಪ್ಪತ್ತು ಗ್ರಾಮಗಳಿಗೆ ಮತ್ತು ಅಜ್ಜಂಪುರ ಪಟ್ಟಣ ಹಾಗೂ ನೂರ ಎರಡು ಗ್ರಾಮಗಳಿಗೆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯನ್ನು ಸರ್ಕಾರ ರೂಪಿಸಿರುತ್ತದೆ. ಈ ಯೋಜನೆಗೆ ಅವಶ್ಯಕವಿರುವ ಮೂವತ್ತು ಕ್ಯೂಸೆಕ್ಸ್ ನೀರನ್ನು ಭದ್ರಾ ಬಲದಂಡೆಯ ಕಾಲುವೆಯಿಂದಲೇ ಪಡೆಯಲು ಉದ್ದೇಶಿಸಲಾಗಿದೆ. ಇದೇ ರೀತಿ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕು, ದಾವಣಗೆರೆ ಮತ್ತು ಚನ್ನಗಿರಿ ತಾಲೂಕುಗಳು ಹಾಗೂ ಚಿತ್ರದುರ್ಗ ಜಿಲ್ಲೆಯ ವ್ಯಾಪ್ತಿಯ ನಾನೂರ ಆರು ಹಳ್ಳಿಗಳ ಐದು ಲಕ್ಷದ ಎಪ್ಪತ್ತಾರು ಸಾವಿರದ ಇನ್ನೂರ ಹತ್ತು ಜನತೆಗೆ ಇದೇ ಭದ್ರಾ ನಾಲೆ ಮತ್ತು ಶಾಂತಿಸಾಗರ ಕೆರೆಯ ಮೂಲಕ ಕುಡಿಯುವ ನೀರು ಮತ್ತು ಕೃಷಿ ಚಟುವಟಿಕೆಗಳಿಗೆ ಅಗತ್ಯವಾದ ನೀರನ್ನು ಒದಗಿಸುವ ಮಹತ್ವದ ಕೆಲಸ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಇದರಿಂದ ಈಗಾಗಲೇ ಸಾವಿರಾರು ಜನರು ಈ ಯೋಜನೆಯ ಲಾಭವನ್ನು ಅನುಭವಿಸುತ್ತಿದ್ದಾರೆ. ಭದ್ರಾ ಅಣೆಕಟ್ಟಿಗೆ ಹತ್ತಿರದಲ್ಲಿದ್ದರೂ ನೀರಿಗಾಗಿ ಅನೇಕ ವರ್ಷಗಳಿಂದ ಹಾಹಾಕಾರ ಮಾಡಿಕೊಂಡು ಬಂದ ಕೆಲ ಗ್ರಾಮಗಳ ಬಹುವರ್ಷದ ಕನಸು ಈ ಯೋಜನೆಯ ಮೂಲಕ ಸಾಕಾರಗೊಳ್ಳಲಿದ್ದು, ಈ ಯೋಜನೆಗೆ ಭದ್ರಾ ಬಲದಂಡೆ ನಾಲೆಯಿಂದ ಮೂವತ್ತು ಕ್ಯೂಸೆಕ್ಸ್ ನೀರನ್ನು ಬಳಸಲು ಸರ್ಕಾರವು ಆದೇಶಿಸಿರುತ್ತದೆ. ಇದು ಸರ್ಕಾರದ ಮಹತ್ವಾಕಾಂಕ್ಷೆಯ ಬಹುಗ್ರಾಮ ಕುಡಿಯುವ ನೀರು ಯೋಜನೆಯ ಭಾಗವಾಗಿದೆ. ಆದರೆ ಈ ಜನಪರ ಯೋಜನೆಗೆ ಕೆಲವೊಂದು ಕಡೆಗಳಲ್ಲಿ ಸಹಕಾರ ನೀಡದೆ ಅಡ್ಡಿಪಡಿಸುತ್ತಿರುವುದು ವಿಪರ್ಯಾಸವಾಗಿದೆ. ಈ ಯೋಜನೆಯ ಅನುಷ್ಠಾನಕ್ಕೆ ನೀವು ನೀಡುವ ಪ್ರತಿಯೊಂದು ಸಹಕಾರವೂ ಅತ್ಯಮೂಲ್ಯವಾದದ್ದು. ಗ್ರಾಮಗಳಿಗೆ ಶುದ್ಧ ಮತ್ತು ಸುರಕ್ಷಿತ ಕುಡಿಯುವ ನೀರಿನ ಯೋಜನೆಗೆ ನಮ್ಮ ಜೊತೆ ಕೈಜೋಡಿಸಿ. ಧನ್ಯವಾದಗಳು.